ಸದಾ ಸಮಾಜಮುಖಿ ಸೇವೆಯಲ್ಲಿ ತೊಡಗಿಕೊಂಡ ಪ್ರತಿಷ್ಠಿತ ಬೆಂಗಳೂರಿನ ರಾಧವಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ನ ಶ್ರೀ ರಾಘವೇಂದ್ರ ಸುಂಟ್ರಹಳ್ಳಿ ಹಾಗೂ ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಆಸ್ಪತ್ರೆಗಳು ಹಾಗೂ ಇನ್ನಿತರ ವೈದ್ಯಕೀಯ ಹಲವು ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಆರೋಗ್ಯ ಕ್ಷೇತ್ರಗಳಲ್ಲಿನ ವಿವಿಧ ವಿಭಾಗಗಳ ಸಾಧಕರನ್ನು ಗುರುತಿಸಿ ನವೆಂಬರ್ ಇಪ್ಪತ್ನಾಲ್ಕರಂದು ನಗರದ ಗಾಂಧಿ ಭವನದಲ್ಲಿ ಹತ್ತು ಗಂಟೆಗೆ ಆರೋಗ್ಯ ಜ್ಯೋತಿ ಅವಾರ್ಡ್ಸ್ ಕರ್ನಾಟಕ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಪ್ರಶಸ್ತಿ ಪ್ರದಾನವು ರಾಜ್ಯದಲ್ಲಿರುವ ಆಸ್ಪತ್ರೆಗಳಲ್ಲಿ ಮೂವತ್ತಕ್ಕೂ ಹೆಚ್ಚು ವಿಭಾಗದ ಸಿಬ್ಬಂದಿ ವರ್ಗಗಳ ವಿನೂತನ ಕಾರ್ಯಕ್ರಮ ಜರುಗಿದ್ದು, ಇದರಲ್ಲಿ ವಿಶೇಷವಾಗಿ ಆಯಮ್ಮಂದಿರು, ವಾರ್ಡ್ ಬಾಯ್ ಸೇರಿದಂತೆ nursing, paramedical supporting staff, technical staff ಹಾಗೂ ವೈದ್ಯರು ಸೇರಿದಂತೆ ಎಲ್ಲಾ ವಿಭಾಗಗಳನ್ನು ಗುರುತಿಸುವ ಬಹುದೊಡ್ಡ ಕಾರ್ಯಕ್ರಮ ನಡೆಸಲಾಯಿತು. ರಾಘವೇಂದ್ರ ಸುಂಟ್ರಹಳ್ಳಿ, ಚಂದ್ರಗುತ್ತಿ ಹೋಬಳಿ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲಾ. ಒಬ್ಬ ಹಳ್ಳಿ ಹುಡುಗ ಬೆಂಗಳೂರು ಆಸ್ಪತ್ರೆಯಲ್ಲಿ ಉದ್ಯೋಗ ಮಾಡಿಕೊಂಡು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಿಗೂ ಭೇಟಿಯಾಗಿ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದು, ಅದೇ ರೀತಿ ಆರೋಗ್ಯ ಕ್ಷೇತ್ರದಲ್ಲಿ ಹಲವಾರು ಉಚಿತ ಶಿಬಿರಗಳನ್ನು ಮಾಡುವುದರೊಂದಿಗೆ ರೋಗಿಗಳಿಗೆ ಸಹಕಾರ ದೃಷ್ಟಿಯಲ್ಲಿ ತೋರಿಸಿಕೊಂಡು, ಅದೇ ರೀತಿ ಸುಮಾರು ವರ್ಷಗಳಿಂದ ಆರೋಗ್ಯ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿರುವ ರಾಜ್ಯದಲ್ಲಿರುವ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಯ ಸಿಬ್ಬಂದಿಗಳಿಗಾಗಿ ರಾಘವಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ ಮುಖೇನ ಆರೋಗ್ಯ ಜ್ಯೋತಿ ಅವಾರ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಬ ಶೀರ್ಷಿಕೆಯಲ್ಲಿ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಗಾಂಧಿ ಭವನದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಅವಾರ್ಡ್ಗಳನ್ನು ಆನ್ಲೈನ್ ಅಪ್ಲಿಕೇಶನ್ ಮುಖಾಂತರ ಗುರುತಿಸಿ ಗೌರವಿಸಲಾಯಿತು. ಈ ಮಹತ್ಕಾರ್ಯವು ಪೂಜ್ಯ ಗುರುಗಳಾದ ಯೋಗೇಂದ್ರ ಶ್ರೀಗಳು, ಸಾಗರದ ಮಾನ್ಯ ಶಾಸಕರಾದ ಬೇಳೂರು ಗೋಪಾಲಕೃಷ್ಣರವರು, ಮಾನ್ಯರಿಗೆ ಸಚಿವರಾದ ದಿನೇಶ್ ಗುಂಡೂರಾವ್ ರವರು, ಶ್ರೀಮತಿ ಪ್ರಿಯಾಂಕ ಉಪೇಂದ್ರರವರು, ಕುಮಾರಿ ಕಾರುಣ್ಯ ರಾಮ್, ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಆಸ್ಪತ್ರೆಯ ಮಾಲೀಕರಾದ ಡಾಕ್ಟರ್ ಸಾಂಬಶಿವರವರು, ಡಿ ಜಯಮಾಲಾರವರು, ಇನ್ನೂ ಹಲವು ಗಣ್ಯ ವ್ಯಕ್ತಿಗಳ ಸಹಭಾಗಿತ್ವದಲ್ಲಿ ಅತ್ಯಂತ ಯಶಸ್ವಿನಿಂದ ಕಾರ್ಯಕ್ರಮ ಜರುಗಿತು.
ನಮಸ್ಕಾರ. I am Nityanand Sahu, Medical Director Unitech Medical Systems.
Today, the, the program what is the conducted by uh, Raghavi Charitable Trust, it is actually we have to appreciate, uh, and this is first time it has happened in uh, our Karnataka. So we have to, this is basically for uh, uh, encouraging the hospital staff, like nurses, uh, technician, uh, all uh, I Rs, what- whoever uh, working dedicatedly for the patient. So for them, this is a, we are giving a appreciation award. This- So this is called the Arogya Jyoti Award. So I thank uh, uh, Raghavendra, the, who initiated this. Thank you so much. Thank you, everybody.
What is the message giving to the people from this award?
This actually, this message is goes to, to this is basically the encouragement to the team of people those are dedicatedly working for the hospital. So they can work much better for the uh, patient.
Award C normal ಆಗಿ ಏನಾಗ್ತದೆ ಅಂತ ಹೇಳಿದ್ರೆ, hospital it is not in a doctors ಇಂದ ಮತ್ತೆ ಒಂದು ಇದರಿಂದ ನಡೆಯುವಂತ ಕೆಲಸ ಅಲ್ಲ. ಅದು ಒಂದು ಗ್ರೂಪ್ ಆಫ್ ಪೀಪಲ್, ಅಂದ್ರೆ ಲ್ಯಾಬ್ ಟೆಕ್ನಿಷಿಯನ್ಸ್, ಎಕ್ಸ್ರೇ technicians ಮತ್ತೆ ಸಿಸ್ಟರ್ಸ್, ರಿಸೆಪ್ಷನಿಸ್ಟ್, ಇವೆಲ್ಲ ಒಂದು ಗ್ರೂಪ್ ಆಫ್ ಪೀಪಲ್. ಅದು ಸ್ಕಿಲ್ಡ್ ಪೀಪಲ್ಸ್ ಇಂದ ನಡೆಯುವಂತ ಒಂದು ಇನ್ಸ್ಟಿಟ್ಯೂಷನ್ಸ್. ಅದರಲ್ಲಿ ಈ ಡಾಕ್ಟರ್ಸ್ ಮತ್ತೆ ಸಿಸ್ಟರ್ಸ್ಗೆ ಆದಂತ ಒಂದು ರೆಕಗ್ನೈಸೇಷನ್ ಸೊಸೈಟಿಯಲ್ಲಿ ಇದೆ. ಬೇರೆ ಅದರ್ ಗ್ರೂಪ್ಸ್, ಲ್ಯಾಬ್ ಟೆಕ್ನಿಷಿಯನ್ಸ್ ಆಗ್ಲಿ, ತಳಮಟ್ಟದಲ್ಲಿ ಕೆಲಸ ಮಾಡುವಂತ ಗ್ರೂಪ್ ಡಿ ವರ್ಕರ್ಸ್ ಆಗ್ಲಿ, ಒಂದು ರೆಕಗ್ನೈಸೇಷನ್ ಸೋಷಿಯಲ್ ಅದರಲ್ಲೂ ಕೂಡ ಸ- ಸಮಾಜಕ್ಕೆ ಸಮಾಜಕ್ಕೆ ಒಳ್ಳೆ ಕೆಲಸ ಆಗ್ಲಿ ಅಂತ ಹೇಳ್ಬಿಟ್ಟು ಡೆಡಿಕೇಟೆಡ್ ಆಗಿ ಕೆಲಸ ಮಾಡುವಂತವ್ರು ಇದ್ದಾರೆ. ಅವರನ್ನ ರೆಕಗ್ನೈಸ್ ಮಾಡಿ ಪ್ರಮೋಟ್ ಮಾಡೋದ್ರಿಂದ, ಸಿ, ಈ ಸೋಷಿಯಲ್ ಡೆಡಿಕೇಶನ್ ನಾವು ಈ ಕೆಲಸ ಮಾಡೋದ್ರಿಂದ ಈ ಪಬ್ಲಿಕ್ ಗೆ ಹೆಲ್ತ್ ಸರ್ವಿಸಸ್ ಅನ್ನ ತುಂಬಾ ಜನಕ್ಕೆ ಸ- ಒಂದು ಸರ್ವಿಸ್ ಮೋಟಿವೇಟೆಡ್ ಆಗಿ ಪ್ರಮೋಟ್ ಮಾಡೋದಕ್ಕೆ ಈ ಅವಾರ್ಡ್ಸ್ ಅನ್ನ ಕೊಡ್ತಾ ಇದ್ದಾರೆ.
ರಾಘವೇಂದ್ರ ಸುಂಟ್ರಳ್ಳಿ, ಆ, ಶ್ರೀ ಲಕ್ಷ ಶ್ರೀ ರಾಘವಿ ಚಾರಿಟಬಲ್ ಟ್ರಸ್ಟ್ ಸೇವಾ ಫೌಂಡೇಶನ್ ನ ಚೇರ್ಮನ್ ಅಂಡ್ ಫೌಂಡರ್. ಅದೇ ರೀತಿ ಆ, ಶ್ರೀ ಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್ ನ ಸಿಇಒ ಕೆಲಸ ಮಾಡ್ತಿದ್ದೀನಿ. ಸುಮಾರು ಹನ್ನೆರಡು ವರ್ಷದ ಆಸ್ಪತ್ರೆಯ ಜೀವನದಲ್ಲಿ ಆ, ಈ ಒಂದು ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಯಾಕೆಂದ್ರೆ ಸುಮಾರು ಮೂರು ತಿಂಗಳ ಸತತ ಪ್ರಯತ್ನದಿಂದ ಈ ದಿನ ಏನು ನಾವು ಆರೋಗ್ಯ ಜ್ಯೋತಿ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಬ ಶೀರ್ಷಿಕೆಯಲ್ಲಿ ಆ, ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡುವ ರಾಜ್ಯದ ಮೂವತ್ತು ಜಿಲ್ಲೆಗಿಂತ ಹೆಚ್ಚು ಜಿಲ್ಲೆಯಲ್ಲಿ ಇರ್ತಕ್ಕಂತ ಆ, ಸಿಬ್ಬಂದಿಗಳನ್ನ ಗುರುತಿಸಿ ಗೌರವಿಸುವಂತ ಒಂದು ಕಾರ್ಯಕ್ರಮವನ್ನು ನಾವೇನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆ, ಹಲವಾರು ಆ, ಆಸ್ಪತ್ರೆಗಳು ನನ್ನ ಜೊತೆಗೆ ಸಹಕಾರವನ್ನು ನೀಡಿ ಈ ಕಾರ್ಯಕ್ರಮವನ್ನು ಇವತ್ತು ಯಶಸ್ಸು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಏನ್ ನಾವೀಗ ನಿಮ್ ಮುಂದೆ ಬಂದಿದ್ದೀವಿ, ಈ ಕಾರ್ಯಕ್ರಮ ಚಾಲನೆ ಆಗಿದೆ. ಸೊ ಇದರ ಜೊತೆಗೆ ಇವತ್ತು ರಾಜ್ಯದ ಎಲ್ಲ ಖಾಸಗಿ ಮತ್ತು ಆ, ಸರ್ಕಾರಿ ಆಸ್ಪತ್ರೆಗಳಿಗೆ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಬರೀ ಆ ವೈದ್ಯರಿಂದ ಆಸ್ಪತ್ರೆಗಳು ನಡೆಯೋದಿಲ್ಲ, ಹಲವಾರು ಸಿಬ್ಬಂದಿಗಳು ಬೇಕಾಗತ್ತೆ.
ಹೌಸ್ ಕೀಪಿಂಗ್ ಗಳು ಬೇಕಾಗುತ್ತೆ, ವಾರ್ಡ್ ಬಾಯ್ ಬೇಕಾಗುತ್ತೆ, ನರ್ಸಿಂಗ್ ಬೇಕಾಗುತ್ತೆ, ಪ್ಯಾರಾಮೆಡಿಕಲ್ ಸ್ಟಾಫ್ ಬೇಕಾಗುತ್ತೆ. ಅವರಿಗೆಲ್ಲ ಹತ್ತಾರು ವರ್ಷದಿಂದ ಕೆಲಸ ಮಾಡ್ತಿರ್ತಾರೆ. ಅವ್ರನ್ನ ವೈಯಕ್ತಿಕವಾಗಿ ಗುರುತಿಸಿ ಗೌರವಿಸಬೇಕು ಅನ್ನೋ ಒಂದು ಕಾರ್ಯಕ್ರಮದಿಂದ ನಮ್ಮ ರಾಘವಿ ಚಾರಿಟಬಲ್ ಟ್ರಸ್ಟ್ ನ ವೆಬ್ಸೈಟ್ ಅಲ್ಲಿ ಒಂದು ಫಾರ್ಮ್ ನ ಅಪ್ಲೋಡ್ ಮಾಡಿ, ಆ ಅಪ್ಲೋಡ್ ಮುಖಾಂತರವಾಗಿ ಅವ್ರನ್ನ ಆಯ್ಕೆ ಮಾಡಕ್ ಪ್ರಕ್ರಿಯೆ ಮಾಡಿದ್ವಿ. ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಅಪ್ಲಿಕೇಶನ್ ಬಂತು. ಅದರಲ್ಲಿ ಸುಮಾರು ನೂರು ಜನರನ್ನ ಉತ್ತಮರೆಂದು ಆಯ್ಕೆ ಮಾಡಿದ್ದೇವೆ. ಅವರಿಗೆ ಈಗ ಪ್ರಶಸ್ತಿ ಪ್ರದಾನ ನಿಮ್ಗೆ ನಿಮ್ಮ ಕಣ್ಮುಂದೆ ನಡೆಯಲಿದೆ. ಸೊ ಆ ನೂರು ಜನಕ್ಕೆ ಕೊಡೋದ್ರಿಂದ ರಾಜ್ಯದಲ್ಲೇ ಒಂದು ವಿಭಿನ್ನ ಕಾರ್ಯಕ್ರಮದ ಮುಖಾಂತರವಾಗಿ ಆಸ್ಪತ್ರೆ ಇಲಾಖೆಯಲ್ಲಿ ಆ ಒಂದು ಈಗ ಈ ಕೆಲಸದಲ್ಲಿ ಹೆಚ್ಚು ಜನರಲ್ಲಿ ಆಸಕ್ತಿ ಮೂಡಿಸೋದಕ್ಕೆ ಈ ಕಾರ್ಯಕ್ರಮ ಆ, ಪೂರಕವಾಗ್ಲಿ ಅಂತ ಈ ಮೂಲಕ ಹೇಳ್ತಾ, ಮತ್ತೆ ತಾವೆಲ್ಲರೂ ಸಹಕಾರ ಮಾಡಿದ್ರ, ವಿಶೇಷವಾಗಿ ಮೀಡಿಯಾ ಮಿತ್ರರು ನನ್ನ ಹನ್ನೆರಡು ವರ್ಷದ ಜರ್ನಿಯಲ್ಲಿ ಸದಾ ನಮ್ಮ ಎಲ್ಲಾ ಕಾರ್ಯಕ್ರಮಗಳಿಗೆ ಸಹಕಾರ ನೀಡಿದ್ರ. ಈ ಕಾರ್ಯಕ್ರಮಕ್ಕೂ ತಾವೆಲ್ಲ ಬಂದಿರೋದು ತುಂಬಾ ಖುಷಿಯಾಗಿದೆ. ಮೊದಲನೇದಾಗಿ ತಮಗೂ ಕೂಡ ನಾನು ಸ್ವಾಗತವನ್ನು ಮತ್ತು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಯಾರ್ಯಾರು ಗಣ್ಯಾತಿ ಗಣ್ಯರು ಬರ್ತಾರೆ ಸರ್?
ಈಗ ಆ, ಈಗ ಲೈಟ್ ಲ್ಯಾಂಪಿಂಗ್ ನಿಮ್ಗೆ ಬೇಳೂರು ಗೋಪಾಲಕೃಷ್ಣ ಅವರು, ಸಾಗರ ಶಾಸಕರು ಹಾಗೂ ಅರಣ್ಯ ಇಲಾಖೆಯ ನಿಗಮದ ಅಧ್ಯಕ್ಷರು ಬರ್ತಿದ್ದಾರೆ. ಹಾಗೆ ಆ, ನಮ್ಮ ಎಲ್ಲ ಆಸ್ಪತ್ರೆ ಚೇರ್ಮನ್ಗಳು ಬರ್ತಿದ್ದಾರೆ. ಆಂಧ್ರದ ಎಕ್ಸ್ ಎಂ ಎಲ್ ಆದಂತ ಆ, ಪದ್ಮಾವತಿ ಜಿಲ್ಲಾಗಂಡ ಅವರು ಬರ್ತಿದ್ದಾರೆ. ಅದೇ ರೀತಿ ದಿನೇಶ್ ಗುಂಡೂರಾವ್ ಅವರು ಹನ್ನೆರಡು ಗಂಟೆಗೆ ಬರ್ತಿದ್ದಾರೆ. ಸೊ ಈ ರೀತಿ ಹಲವಾರು ಗಣ್ಯರು ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿದ್ದಾರೆ. ಸೊ ಹಾಗಾಗಿ ತಾವು ನಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕರಿಸಬೇಕಂತ ಕೇಳ್ಕೊಳ್ತೀನಿ.
ಸರ್, ಈ ಕಾರ್ಯಕ್ರಮ ಈ ವರ್ಷ ಮಾತ್ರನಾ, ಪ್ರತಿ ವರ್ಷ ಮಾಡ್ತೀರಾ ಗುರುತಿಸುವಂತ?
ಈ ಕಾರ್ಯಕ್ರಮ ಈ ದಿನ ಮೊದಲ ಅಧ್ಯಾಯ ಬರೆದಿದ್ದೀವಿ. ಪ್ರತಿ ವರ್ಷವೂ ಕೂಡ ಈ ಆರೋಗ್ಯ ಜ್ಯೋತಿ ಅವಾರ್ಡ್ ಶೀರ್ಷಿಕೆಯಲ್ಲಿ ವಿಭಿನ್ನವಾದಂತ ಕಾರ್ಯಕ್ರಮಗಳು, ಅಂದ್ರೆ ಸೌತ್ದು ಮಾಡ್ಬೇಕಂತ ಮುಂದಿನ ಆಲೋಚನೆಗಳಿದೆ. ಇಡೀ ಸೌತ್ನ ಒಂದು ಐದು ರಾಜ್ಯವನ್ನ ಸೇರಿಸ್ಕೊಂಡು ಮಾಡ್ಬೇಕನ್ನೋದು ಮುಂದಿನ ವರ್ಷ ಆಯ- ಆ- ಆಲೋಚನೆ ಇದೆ. ಎಲ್ಲರ ಸಹಕಾರ ಚೆನ್ನಾಗಿದ್ರೆ ಖಂಡಿತವಾಗಿ ಅದನ್ನ ಮಾಡ್ತೀವಿ. ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೆಯುತ್ತೆ.